ಲಿಂಗೈಕ್ಯ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಐದನೇ ವರ್ಷದ ಪುಣ್ಯ ಸ್ಮರಣೆ ಆಚರಣೆ. ಲಕ್ಷ್ಮೇಶ್ವರ ಪಟ್ಟಣದ ಬಸ್ತಿಬಣದ ನಿಲಗಾರಪೇಟೆಯ ಕಾಮನಕಟ್ಟೆಯಲ್ಲಿ ಲಿಂಗೈಕ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಐದು ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಲಿಂಗೈಕ್ಯ ಶ್ರೀ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಹಾಗೂ ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಪುಣ್ಯ ಸ್ಮರಣೆ ಆಚರಿಸಿದರು. ಓಣಿಯ ಮಹಿಳೆಯರು ಭಕ್ತಿ ಹಾಡುವ ಹಾಡುಗಳನ್ನ ಹಾಡುವ ಮುಖಾಂತರ ಲಿಂಗೈಕ್ಯ ಮೂರು ಪೂಜ್ಯರಿಗೆ ಭಕ್ತಿ ಸಮರ್ಪಿಸಿದ್ರು. ಹಾಗೂ ಅಯೋಧ್ಯೆಯಲ್ಲಿ ಶ್ರೀರಾಮ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಶ್ರೀರಾಮನ ಮೂರ್ತಿಯ ಭಾವಚಿತ್ರಕ್ಕೂ ಸಹ ಪೂಜೆ ಸಲ್ಲಿಸಿದ್ರು ಹಾಗೂ ಪ್ರಸಾದವನ್ನ ಏರ್ಪಡಿಸಿದ್ರು. ಓಣಿಯ ಎಲ್ಲ ಯುವಕರು, ಮಹಿಳೆಯರು, ಮಕ್ಕಳು ಪ್ರಸಾದ ಸ್ವೀಕರಿಸಿದ್ರು. ಈ ಸಮಯದಲ್ಲಿ ಓಣಿಯ ಹಿರಿಯರಾದ ಚನ್ನಬಸಯ್ಯ ಹೊಸಮಠ್, ಮಲ್ಲಪ್ಪ ಗುಡುಗುಂಟೆ, ಮಾಳಪ್ಪ ಗೋಜ್ಗೋಜಿ, ಲಕ್ಷ್ಮಣ ನಾವಿ, ಕೊಟ್ರೇಶ್ ಅಳವಂಡಿ ಸೇರಿದಂತೆ ಇನ್ನು ಅನೇಕರು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು.
ಮಾಡಿ ಕಬ್ಬಣದಕ್ಕಿಯ ತಳಸಂದಾರ, ಕಬ್ಬಣದಕ್ಕಿಯ ತಳಸಂದಾರ, ಕಬ್ಬಣದಕ್ಕಿಯ ಸೀತವ್ವ ತಳಸಿದರ ತಳಕಾಲಾರದ ಮಾತು ತುಳಿಕಾಡ್ಯಾವ. ಜೈ ಮಂಗಳವ ನಿತ್ಯ ಶ್ರೀ ಮಂಗಳ. ಜೈ ಹೊಂಡವ ಕಡಸಾರ ಗಿಂಡಿಯ ಒಗಸಾರ, ಹೊಂಡದ ಒಳಗೋಗಿ ಮುಣಗಂದಾರ, ಹೊಂಡದ ಒಳಗೋಗಿ ಮುಣಗಂದಾರ, ಹೊಂಡದ ಒಳಗೋಗಿ ಸೀತವ್ವ ಮುಣಗಿದರ ರಾಮ ಲಕ್ಷ್ಮಣರ ನಡ ನಿಂತಾರ. ಜೈ ಮಂಗಳವ ನಿತ್ಯ ಶ್ರೀ ಮಂಗಳ. ಹೊಂಡವ ಕಡಸಾರ ಗಿಂಡಿಯ ಒಗಸಾರ, ಹೊಂಡದ ಒಳಗೋಗಿ ಮುಣಗಂದಾರ, ಹೊಂಡದ ಒಳಗೋಗಿ ಮುಣಗಂದಾರ, ಹೊಂಡದ ಒಳಗೋಗಿ ಸೀತವ್ವ ಮುಣಗಿದರ ರಾಮ ಲಕ್ಷ್ಮಣರ ನಡ ನಿಂತಾರ. ಜೈ ಮಂಗಳ ನಿತ್ಯ ಶ್ರೀ ಮಂಗಳ. ತಂದೆ ದಶರಥರಾಯ ಸತ್ತ ಹನ್ನೆರಡು ವರ್ಷ ಗುಡ್ಡದ ಮೇಲೆ ನಿಂತ ಕೂಗಂದಾರ, ಗುಡ್ಡದ ಮೇಲೆ ನಿಂತ ಕೂಗಂದಾರ, ಗುಡ್ಡದ ಮೇಲೆ ನಿಂತ ಸೀತವ್ವ ಕೂಗಿದರ ದಶರಥ ರಾಯರ ದನಿದೋರ್ಯರ. ಜೈ ಮಂಗಳ ನಿತ್ಯ ಶ್ರೀ ಮಂಗಳ. ತಂದೆ ದಶರಥರಾಯ ಸತ್ತ ಹನ್ನೆರಡು ವರ್ಷ ಗುಡ್ಡದ ಮೇಲೆ ನಿಂತ ಕೂಗಂದಾರ, ಗುಡ್ಡದ ಮೇಲೆ ನಿಂತ ಕೂಗಂದಾರ, ಗುಡ್ಡದ ಮೇಲೆ ನಿಂತ ಸೀತಮ್ಮ ಕೂಗಿದರ ದಶರಥ ರಾಯರ ದನಿದೋರ್ಯರ.